Hello guys, welcome back to another vlog. ಇವತ್ತು ಶನಿವಾರ, ಹಾಗೆ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಸಿಂಪಲಾಗಿ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ಆಯಿತಾ. ಆ್ಯಂಡ್ ಇವತ್ತು ಇವನು ಸ್ವಲ್ಪ ಚಿಕ್ಕ ಮಗು ಆಗಿದ್ದಾನೆ, ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಬೆಳಿಗ್ಗೆನೆ ಮಣ್ಣಲ್ಲಿ ಆಟಾಡ್ತಾ ಇದ್ದ. ಸೊ ಮಣ್ಣಲ್ಲಿ ಆಟಾಡ್ತಿದ್ದ ನಾನು ಕರ್ಕೊಂಬಂದಿದ್ದಕ್ಕೆ ಒಂದು ಸ್ವಲ್ಪ ಕೂಗಿ ಎಲ್ಲ ಆಯಿತು ಆಯಿತಾ. ಸೊ ಸ್ವಲ್ಪ ಕ್ಲೀನ್ ಮಾಡಿ ಬೇರೆ ಡ್ರೆಸ್ ಎಲ್ಲ ಹಾಕಿ ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ. ಯಾಕಂದರೆ ಇಷ್ಟೊತ್ತು ಸ್ವಲ್ಪ ಕೂಗ್ತಾ ಇದ್ದ, ಅಂದರೆ ಒಳಗಡೆ ಕರ್ಕೊಂಡು ಬಂದಿದ್ದ ಹಾಗಿಲ್ಲ, ಮಣ್ಣಲ್ಲಿ ಆಟಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಚಿಕ್ಕವನು ಹೊರಗಡೆ ಆಟಾಡ್ತಾ ಇದ್ದಾನೆ ಸೈಕಲ್ನಲ್ಲಿ. ಅವನು ಸೈಕಲ್ ಬಿಡೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ. ನಿನ್ನೆ ರಾತ್ರಿಯಿಂದ ಸೈಕಲ್ ಬಿಡೋದೇ ಕೆಲಸ ಆಯಿತಾ. ಆಹಾ, ಬಿದ್ರಾ ಬೀಳುದು ಹೇಳುದೇ ಕೆಲಸ. ಬಟ್ ಅದು ಅಂಗಳ ಸ್ವಲ್ಪ ಎತ್ತರ ತೆಗ್ಗಿದೆ ಆಯಿತಾ, ಹಾಗಾಗಿ ಸೈಕಲ್ ಬಿಡಲಿಕ್ಕೆ ಸ್ವಲ್ಪ ಕಷ್ಟ. ಒಂದೇ ಲೆಕ್ಕ ಇದ್ದರೆ ತುಂಬ ಖುಷಿ ಆಗುತ್ತೆ ಸೈಕಲ್ ಬಿಡಲಿಕ್ಕೆ ಆಯಿತಾ. ಹಾಗೆ ಹೇಗೋ ಕಷ್ಟಪಟ್ಕೊಂಡು ಬಿಡ್ತಾರೆ. ಹಾಗೆ ನಿನ್ನೆ ರಾತ್ರಿ ಇಡೀ ಅದಕ್ಕೇನೆ ಗಲಾಟೆ ಆಗಿದೆ ಆಯಿತಾ, ಇಬ್ರಿಗೂ ಸೈಕಲ್ ಒಂದೇ ಇರೋದು. ಹಾಗಾಗಿ ಹೌದು ವಿಡಿಯೋ ಮಾಡ್ಬೇಕಂತ ಗೈಸ್ ನೋಡಿ. ಹಾಂ ಬಿಡು ಬಿಡು, ಅದು ವಿಡಿಯೋ ಮಾಡ್ಬೇಕಂತ ಸೈಕಲ್ ಬಿಡುದು. ಗೈಸ್ ಮನೆ ಏನು ಗೊತ್ತಾ, ಅಲಸಂಡೆ ಇತ್ತು ಗಿಡದಲ್ಲಿ, ಮಂಗ ಎಲ್ಲ ತಿಂದು ಹೋಗಿದ್ದೆ ಗೊತ್ತಾಗಿಲ್ಲ. ಇಲ್ಲಿ ನೋಡಿ ಸ್ವಲ್ಪ ಚಿಗುರು ಬಂದಿದೆ ಬಸಳೆ ಗಿಡ. ಒಂದು ಅಲಸಂಡೆ ತುಂಬ ಇತ್ತು ಆಯ್ತಾ. ಸಾಧಾರಣ ಮಂಗ ಕಟ್ ಮಾಡ್ಕೊಂಡು ಹೋಗಿದ್ದೆ ಗೊತ್ತಾಗಲಿಲ್ಲ. ಏನು ಫೋಟೋ ತೆಗಿಬೇಕಂತೆ. ಹ್ಞೂ ಆಯಿತಾ. ಇಲ್ಲಿ ನೋಡಿ ಗೈಸ್, ಕೋಳಿ ಕರಿಯುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಡಬ್ಬಿಯೊಳಗೆ ಏನು ಅರಸೊಪ್ಪಿನ ಬೀಜ ಎಲ್ಲ ಹಾಕಿದ್ದಾರೆ ಅಮ್ಮ. ಕೆಲವೊಂದು ಗಿಡ ಹಾಕಿದೆ ಆಯ್ತಾ. ಅಮ್ಮ ನೈಟೇ ಮಾತ್ರ ಸೂಪರ್ ಆಯಿತಾ. ಇನ್ನು ಡಬ್ಬಿ ಇಟ್ಟದ್ದು ಯಾಕಂದರೆ ಕೋಳಿ ಎಲ್ಲ ಇತ್ತಲ್ಲ ಅದಕ್ಕೆ. ಸಂಡೆ ಸಾಧಾರಣ ಮನೆ ಮಂಗ ಎಲ್ಲ ತಿಂದೋಗಿದೆ. ಒಂದು ಪದಾರ್ಥ ಆಯಿತು ಆಯಿತಾ. ಕೂಲ್ ತೆಗೆನಾ? ಹಾಂ ಗೈಸ್, ಇವಾಗ ಇವನ ಹೇರನ್ನು ಸ್ವಲ್ಪ ಟ್ರಿಮ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ.
ಇಂದಲು ಗಿಲ್ಲಿಗಿತ್ತೀಯ.
ಹ್ಞೂ ಇವಾಗ ಇವನ ಹೇರನ್ನು ಟ್ರಿಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಕೂದಲು ಬಂದಿದೆ ಆಯಿತಾ. ಅಂದರೆ ಕೂದಲು ಜಾಸ್ತಿ ಬಂದರೆ ಶೀತ ಆಗುತ್ತೆ. ನೋಡಿ ಗೈಸ್, ಕೂದಲು ಕಟ್ ಮಾಡೋಣ, ಅದನ್ನ ಓಪನ್ ಮಾಡು, ಆನ್ ಮಾಡ.
ಇಲ್ಲ ಇಲ್ಲಿ.
ಹ್ಞೂ ಗೈಸ್, ಇವಾಗ ಇವನ ಹೇರ್ ಟ್ರಿಮ್ ಮಾಡುವ ಆಯಿತಾ. ಸ್ವಲ್ಪ ದಪ್ಪ ಬಂದಿದೆ ಆ್ಯಂಡ್ ನನಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ ಆಯಿತಾ ಟ್ರಿಮ್ ಮಾಡಲಿಕ್ಕೆ. ಒಂದು ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಅಷ್ಟೇ, ಯಾಕಂದರೆ ಮಂತ್ಲಿ ಮಂತ್ಲಿ ಕರ್ಕೊಂಡು ಹೋಗೋದು ನನಗಂತೂ ತುಂಬ ಕಷ್ಟ ಆಗುತ್ತೆ.
ಇಲ್ಲ, ಬಿಡು.
ನಾನು ಇಬ್ಬರನ್ನು ಕರ್ಕೊಂಡು ಹೋಗ್ಬೇಕಲ್ವಾ. ಇವನಂತೂ ಕೇಳೋದೇ ಇಲ್ಲ ಆಯಿತಾ ಹೇರ್ ಟ್ರಿಮ್ ಮಾಡಲಿಕ್ಕೆ ಕರ್ಕೊಂಡು ಹೋದ್ರು ಕೂಡ. ನಿಂದು ಬೇಡ, ನಿಂಗೆ ಚೂರು ಬಂದಿದಷ್ಟೇ. ಅಣ್ಣ ಮಾಡೋಕಾ? ಹಾಂ ಮಾಡೋದು ಮಾಡಿ, ಹಂಗಲ್ಲ ಬಾಬೆ.
ಇಲ್ಲಿ.
ನೋಡಿ ಗೈಸ್, ಫೈನಲಿ ಈ ಥರ ಕಟ್ಟಿಂಗ್ನ ಮಾಡಿದ್ದೀನಿ ಸಿಂಪಲಾಗಿ. ಬಟ್ ನನಗೆ ಸೈಡ್ ಇಲ್ಲಿ ಕಟ್ ಮಾಡೋದೇ ಸ್ವಲ್ಪ ಅಷ್ಟು ಗೊತ್ತಾಗೋದಿಲ್ಲ ಆಯಿತಾ, ಯಾವ ರೀತಿ ಕಟ್ ಮಾಡಬೇಕಂತ ಹೇಳ್ಬಿಟ್ಟು. ಆದರೂ ಒಂದು ರೇಂಜಿಗೆ ಅಲ್ಲೇ ಮಾಡಿದ್ದೀನಿ ನೋಡಿ. ನೋಡೋಣ, ಚಂದ ಆಯಿತಾ? ಇಲ್ಲಿ ಕಿವಿ ಮೇಲೆಲ್ಲ ಬೀಳುತ್ತೆ ಆಯಿತಾ ಸೊ
ಪುಡಿ ಕಮ್ಮಲ ಅದು.
ಆ್ಯಂಡ್ ಗೈಸ್, ಇವಾಗ ಟೈಮ್ ಆಗಿದೆ ಟೆನ್ ತರ್ಟಿ ಆಯಿತಾ. ಸೊ ಮಧ್ಯಾಹ್ನ ಪದಾರ್ಥಕ್ಕೆ ಏನು ಕೂಡ ಇಲ್ಲ. ಆ್ಯಂಡ್ ಸ್ವಲ್ಪ ನುಗ್ಗೆ ಸೊಪ್ಪನ್ನೆಲ್ಲ ತೊಗೊಂಡು ಬಂದು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡುವ ಅಲ್ಲಿ ನುಗ್ಗೆ ಸೊಪ್ಪು ಇದೆಯಾ ಅಂತ ಹೇಳ್ಬಿಟ್ಟು. ಬನ್ನಿ ಗೈಸ್.
ನಾನು
ಅವ ಬೇಡ,
ಅಲ್ಲ ಪುಗ್ಗತಾಯಿ ಅಲ್ಲ ಪುಗ್ಗತಾಯಿ.
ನೀ ಬರೋದು ಬೇಡ ರಜತು, ಬೇಡಪ್ಪ. ಇಬ್ರು ಕೂಡ ರೆಡಿ ಇದ್ದಾರೆ ಗೈಸ್, ಎಲ್ಲಿಗೆ ಹೋದ್ರು ಅಷ್ಟೇ. ಹಾಕ ಅಲ್ಲೇ ಆ ಸೈಡಿಂದ ಹೋಗ್ಬೇಕಂತ. ಹ್ಞೂ ಹಾಂ ಮೆಲ್ಲಕ್ಕ.
ಇಲ್ಲಿ ಹೋಗೋಣ. ನುಗ್ಗೆ ಸೊಪ್ಪು ಸ್ವಲ್ಪ ಇದೆ.
ನಂಗೆ ಸಾರಿದ್ದೆ.
ಇಷ್ಟೇ ಸಿಕ್ಕಿದೆ ಗೈಸ್, ಅಲ್ಲಿ ಎಲ್ಲ ಆಯ್ತಾ. ಬಾ ಬಾ ಬಾ. ಎಸ್, ಇವಾಗ ಇಲ್ಲಿ ಮೂರು ಜನ ಸೇರಿಕೊಂಡು ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಅಮ್ಮ ಮತ್ತು ಮಕ್ಕಳು ಸೇರಿಕೊಂಡು ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಾವು ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ರುಬ್ಕೊಳ್ಳುವ. ಇಲ್ಲಿ ಒಂದು ಐದು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ನಾಲ್ಕು ಗುಂಡು ಮೆಣಸು ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಆಗಲಿ ಅಂತ ಅಷ್ಟೇ. ಅದಕ್ಕೆ ಒಂದು ಐದು ಎಸಲಷ್ಟು ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಜೀರಿಗೆ, ಹುಳಿ ಅದೇ ಆಯಿತಾ, ಸ್ವಲ್ಪ ಕರಿಬೇವಿನ ಸೊಪ್ಪು ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತೀನಿ ಆಯಿತಾ. ಹಾಗೆ ಹಾಗೆ ಒಂದು ಗಡಿ ಆಗುವಷ್ಟು ತೆಂಗಿನಕಾಯಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಆಯಿತಾ ಈ ಥರ ನುಗ್ಗೆ ಸೊಪ್ಪಿನ ಸಾರನ್ನು ಮಾಡಿದ್ರೆ. ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡು ಈ ಥರ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊಳ್ಳೋಣ ಆಯಿತಾ. ಇಲ್ಲಿ ನೋಡ್ತಿದ್ದೀರಲ್ವ, ಇಷ್ಟು ನುಗ್ಗೆ ಸೊಪ್ಪು ಸಿಕ್ಕಿದೆ, ಅಂದರೆ ಸ್ವಲ್ಪನೇ ನುಗ್ಗೆ ಸೊಪ್ಪು ಇದ್ದಿದೆ ಆಯಿತಾ, ಸಾಕು ಒಂದು ಪದಾರ್ಥಕ್ಕೆ. ಇವಾಗ ಅದನ್ನು ತೊಳೆದು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಒಂದು ನಾಲ್ಕು ವಿಷಲ್ ಬರೆಸ್ಕೊಂಡ್ರೆ ಆಯಿತು. ಆ್ಯಂಡ್ ಹೆಸರು ಕಾಳಿತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಸೇರಿಸ್ಕೊಂಡು ಈ ಸಾರನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಆಯಿತಾ. ಸೊ ಬಟ್ ಹೆಸರು ಕಾಳು ಇರಲಿಲ್ಲ, ಹಾಗಾಗಿ ತೊಗರಿ ಬೇಳೆನ ಬಳಸ್ಕೊಂಡು ಇವತ್ತು ಏನು ನುಗ್ಗೆ ಸೊಪ್ಪಿನ ಸಾರನ್ನು ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಆಯಿತಾ. ವಾರದಲ್ಲಿ ಒಂದು ಸಲನಾದರೂ ಮಾಡಿದ್ರೆ ಒಳ್ಳೆಯದು. ಆ್ಯಂಡ್ ಇವಾಗ ಅದನ್ನು ಒಂದು ನಾಲ್ಕು ವಿಷಲ್ ಬರೆಸ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಿದ್ರಲ್ವ, ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಆವಾಗಲೇ ರುಬ್ಕೊಂಡಿದ್ವಲ್ವ ಸಾಂಬಾರ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ರೆ ತುಂಬ ರುಚಿಯಾಗಿ ಬರುತ್ತೆ ಆಯಿತಾ. ಇಲ್ಲಿ ನೋಡ್ತಿದ್ದೀರಲ್ವ, ಗ್ಯಾಸ್ನಲ್ಲಿ ಇಟ್ಟು ಚೆನ್ನಾಗಿ ಕುದಿ ಬರಿಸ್ಕೊಳ್ತೀನಿ. ನಂತರ ಇದಕ್ಕೆ ಒಂದು ಕೊನೆಯದಾಗಿ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು ಆಯಿತಾ. ಅಂದರೆ ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಉದ್ದಿನಬೇಳೆ, ಹಾಗೆ ಒಂದು ಕೆಂಪು ಮೆಣಸನ್ನು ಹಾಕ್ಕೊಂಡು ಈ ಒಗ್ಗರಣೆನ ಕೊಟ್ಕೊಂಡೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು ನುಗ್ಗೆ ಸೊಪ್ಪಿನ ಸಾರು.
ಆ್ಯಂಡ್ ಇವತ್ತಂತೂ ತುಂಬ ಈಸಿಯಾಗಿ ಒಂದು ನುಗ್ಗೆ ಸೊಪ್ಪಿನ ಸಾರನ್ನು ಮಾಡ್ಕೊಂಡಿದ್ದೆ. ಆ್ಯಂಡ್ ನನ್ನ ಮಗನಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಸೈಡ್ ಡಿಶ್ ಆಗಿ ಮೊಟ್ಟೆ ಸ್ವಲ್ಪ ಹಾಕ್ಬಿಟ್ಟು, ಮೊಟ್ಟೆಗೆ ಉಂಟಲ್ವ ಏನು ನಾವು ನುಗ್ಗೆ ಸೊಪ್ಪಿಗೆ ಸಾಂಬಾರನ್ನೇನು ಕಡ್ದದನ್ನು ಸ್ವಲ್ಪ ತೆಗೆದಿಟ್ಟು ಅದನ್ನು ಹಾಕ್ಕೊಂಡು ಮೊಟ್ಟೆನ ಸ್ವಲ್ಪ ಏನು ಬುರ್ಜಿ ಥರ ಮಾಡಿದ್ರೆ ಆಯಿತಾ ಅಮ್ಮ, ಅದಂತೂ ತುಂಬಾ ರುಚಿಯಾಗಿ ಬರುತ್ತೆ. ಈ ಥರ ಮಾಡಿಕೊಟ್ರೆ ಅದು ನನ್ನ ಮಕ್ಕಳಿಗೆ ಇಬ್ಬರಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಆ ಥರ ಒಂದು ಮೊಟ್ಟೆನ ಬುರ್ಜಿ ಥರ ಮಾಡಿಕೊಟ್ರೆ ಸಾಕು, ಊಟ ಮಾಡ್ತಾರೆ. ಇನ್ನು ನನ್ನ ಮಗನಿಗೂ ಅಷ್ಟೇ ಈ ನುಗ್ಗೆ ಸೊಪ್ಪಿನ ಸಾರು ತುಂಬಾ ಇಷ್ಟ ಆಯಿತು. ಯಾಕಂದರೆ ತುಂಬ ಜಾಸ್ತಿ ಖಾರ ಕೂಡ ಆಗೋದಿಲ್ಲ ಅಲ್ವಾ, ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ ಈ ಸಾರನ್ನು ಮಾಡ್ತೀನಿ, ಹಾಗಾಗಿ ತುಂಬ ಇಷ್ಟ ಆಗುತ್ತೆ.
Guys ಇವಾಗ ಟೈಮ್ ಆಗಿದೆ ಹನ್ನೆರಡು. ಹಾಗೆ ನುಗ್ಗೆ ಸೊಪ್ಪಿನ ಸಾರೆಲ್ಲ ಮಾಡಿ ಆಯಿತು, ಹಾಗೆ ಅಡುಗೆ ಎಲ್ಲ ಮಾಡಿ ಆಯಿತು ಆಯಿತಾ. ಇನ್ನು ಊಟ ಮಾಡಬೇಕು. ಆ್ಯಂಡ್ ತುಂಬ ಹಸಿವು ಆಗ್ತಾ ಇದೆ, ಯಾಕಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇವತ್ತು ಅವಲಕ್ಕಿನ ಮಾಡ್ಕೊಂಡಿದ್ವಿ. ಹಾಗಾಗಿ ನುಗ್ಗೆ ಸೊಪ್ಪಿನ ಸಾರು ತುಂಬಾ ಚೆನ್ನಾಗಿ ಬಂದಿತ್ತು ಆಯಿತಾ. ಅಂದರೆ ಕಡ್ದಾಕಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ರುಚಿಯಾಗಿ. ಆ್ಯಂಡ್ ತುಂಬ ಸಿಂಪಲಾಗಿ ಇವತ್ತು ನುಗ್ಗೆ ಸೊಪ್ಪಿನ ಸಾರನ್ನು ಮಾಡ್ಕೊಂಡಿದ್ದೆ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಆ್ಯಂಡ್ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.